ನಿಮಗೊಂದು ಒಳ್ಳೆ ಟಿಪ್ಸ್ ಕೊಟ್ಟಾಳ ನೋಡಿ. ಮತ್ತು ಏನು MBBS student ಮನೆ ಒಳಗಿದ್ದಾಗ ಏನು ಸುಮ್ಮನೆ ಏನ್ರಿ ಎಲ್ಲ ಟಿಪ್ಸ್ ನಿಮಗೆ ಒಳ್ಳೆ ಒಳ್ಳೆ ಟಿಪ್ಸ್ ಕೊಡವ್ರಿ ಈಗ ಅವ್ರ. ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತಾಳ ಪ್ರಪಂಚ ಎಷ್ಟೊಂದು ಇಷ್ಟಪಟ್ಟು ನೋಡ್ತಾ ಇದ್ದೀರಾ. Welcome back to our YouTube channel SANGALI'S ENTERTAINMENT channel ಒಳಗೆ ಹೋಗೋಣ, DAILY VLOG ನೋಡೋಣ, ರಿಮೇಕ್ ಸಾಂಗ್ ಮತ್ತು ಶಾರ್ಟ್ಸ್ ವಿಡಿಯೋಸ್ ನೋಡೋಣ. ಯಾರ್ಯಾರು ಹೊಸದಾಗಿ ಸಬ್ಸ್ಕ್ರೈಬರ್ ಆಗಿದಾರಲ್ಲ ಅವರೆಲ್ಲರಿಗೂ ನಮ್ಮ ಕಡೆಯಿಂದ ಬಹಳಷ್ಟು ಧನ್ಯವಾದ. ನೋಡಿ ನಮ್ಮದೆಲ್ಲ ಲಾಗು ನಾನು ಹೇಳಿದ ಥರ ಎಲ್ಲ ಒಡಪ ಒಗಟು ಅವೆಲ್ಲ ಅದಾವ, ನೋಡ್ಕೊಂಡು ಬರ್ರಿ. ಮತ್ತು ನಿಮ್ಮ ಎಲ್ಲ ಸಖಿಗಳಿಗೆ ಎಲ್ಲರಿಗೂ ನೀವು ಶೇರ್ ಮಾಡಿರಿ, ಇಷ್ಟ ಆಗಿತ್ತಂದ್ರೆ ನಿಮ್ಮ ಗ್ರೂಪ್ ಒಳಗೆ ಹಾಕ್ರಿ. ಮತ್ತು ಈ ಮನೆ ಮಗಳನ್ನ ಮುಂದಕ್ಕೆ ತೊಗೊಂಡೋಗ್ರಿ, ನಿಮ್ಮಿಂದ ಇಷ್ಟೆಲ್ಲ ಮಾಡ್ಲಿಕ್ಕೆ ಸಾಧ್ಯ. ಮತ್ತು ಇವತ್ತು ಯಾವ ವಾರ ಗೊತ್ತಾ? ಇವತ್ತು ಬುಧವಾರ. ಎಲ್ಲರಿಗೂ ಡಬ್ಬ ಕಟ್ಟೋದು, ಅಡುಗೆ ಮಾಡೋದು, ಪ್ರತಿಯೊಂದು ಕೆಲಸ ಮಾಡೋದು, ಭಾಳಷ್ಟೆಲ್ಲ ಕೆಲಸಗಳು ಇರ್ತಾವೆ, ಎಲ್ಲ ಮಾಡ್ಕೋತಾ ಇದ್ದೀನಿ. ಇವತ್ತು ನಾನು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ನಂದು ಡೈಲಿ ರುಟೀನ್ ಏನೈತಿ ನೋಡಕ್ಕೆ ರೆಡಿ ಇರಲ್ಲ ನೀವು. ಅಲ್ಲಿ ನೋಡಿ ಗುಬ್ಬಿ ಹಿಂದೆ ಹಿಂಗೆ ಬಂದು ನೋಡ್ತಾ ಇದ್ದಾಳೆ ನೋಡಿ, ನಾ ಮಾತಾಡೋದು ಕಾಣಿಸ್ತಾ ಇದ್ದಾಳೆ. ಗುಬ್ಬಿ ಅಂದರೆ ಯಾರು ಗೊತ್ತಾ? ನನ್ನ ಮಗಳ ಹೆಸರು ಗುಬ್ಬಿ. ಭಾಳಷ್ಟು ಹೆಸರು ಅದಾವ ಅವಳ್ದ. ಶುಭೋದಯ ಅಭಿಮಾನಿಗಳೇ, ಶುರು ಆಯಿತು ಬೆಳಿಗ್ಗಿನ ಡ್ಯೂಟಿ. ನೋಡಿ ಎಲ್ಲ ಗುಬ್ಬಿಗಳು ನಂಗೆ ಹೆಂಗೆ ಕರಿತಾ ಇದಾವ, ಎಲ್ಲ ಪಕ್ಷಿಗಳು ಬಂದಿದಾವ. ಮತ್ತು ಊಟ ಕೊಡಾಕಂತ ಹೇಳಿ ಎಷ್ಟೊಂದು ಆವಾಜ್ ಮಾಡಿ ಮಾಡಿ ಕರಿತಾ ಇದಾವ. ಅಲ್ಲಿದು ಊಟದ ಜಾಗ ನಾವು ಈಗ ಚೇಂಜ್ ಮಾಡಿದ್ದೀವಿ, ಮತ್ತು ಇಲ್ಲೇ ಇಡ್ತಾ ಇದ್ದೀವಿ. ಇಲ್ಲಿ ಹಿಂಗೆ ಮ್ಯಾಲೆ ಹಿಂಗಿಟ್ಟು ಅಂತಂದ್ರೆ ಇಲ್ಲಿಂದಲ್ಲೇ ಮತ್ತು ಹಾರಿ ಹೋಗಿ ಇಲ್ಲಿ ಕೂತ್ಕೋತಾವ ನೋಡಿ. ನಿಮ್ಗೆಲ್ಲರಿಗೂ ಶುಭೋದಯ ಹೇಳ್ತಾ ಇದ್ದಾವ. ಅನ್ನ ಮತ್ತು ಇದೆಲ್ಲ ಸೇವು ಭಾಳ ಇಷ್ಟ, ಅದಕ್ಕೆ ಸೇವು ಇಷ್ಟಪಟ್ಟು ತಿಂತದ. ಹಿಂಗೆ ರೆಡಿ ಮಾಡಿಟ್ಟಿರ್ತೇನೆ. ಚಿನ್ಮುರಿ ಅದು ಹಾಕಿ ನನ್ನಂಗೆ ಚಿನ್ಮುರಿ ತಿಂತದ ನೋಡಿ ಅದೆಲ್ಲ. ಆಮೇಲೆ ಮೆತ್ತಗೆ ಅನ್ನ ಐತಿಲ್ಲಿ. ಆಮೇಲೆ ಬೆಂಡೆಕಾಯಿ ಮಾಡೋದದ ಹೆಂಗಾಗೈತೆ ನೋಡಿ. ನಮ್ದು ಫ್ರಿಜ್ಜು ಸ್ವಲ್ಪ ಹಾಳಾಗೈತಿ ಈಗ, ಮೊದಲಿನ ಥರ ಏನೆಲ್ಲ ಒಂದೊಂದು ರಿಪೇರಿ ಕೆಲಸ ನಡ್ದಾವಪ್ಪ ನಮ್ಮ ಮನೆ ಒಳಗೆ. ಯಾವಾಗೆಲ್ಲ ಈ ಕೆಲಸ ಮುಗಿಯೋದಂತ ಅನಿಸ್ತಾ ಇದೆ ನನಗೆ. ಬೆಂಡೆಕಾಯಿ ನೋಡಿ ಇದೆಲ್ಲ ಕಟ್ ಮಾಡಿ ಬೆಂಡೆಕಾಯಿ ಪಲ್ಯ ಸೊಪ್ಪು ಮಾಡ್ಬೇಕು ನಂಗೆ. ಸಮೂನ ಹೋಗಾಕೆದಾಳ ಅಮ್ಮ ಒಂದು ಏನಾದರೂ ಗ್ರೀನ್ ಪಲ್ಯ ಮಾಡಮ್ಮ, ಗ್ರೀನ್ ಪಲ್ಯ ಮಾಡಮ್ಮ ಅಂತ ಇರ್ತಾಳೆ ಯಾವಾಗಲೂ. ಪಟ್ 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 ಮುಗಿಸ್ಕೋತೀನಿ ಎಲ್ಲ ಕೆಲಸ. ಅವಳಿಗೆ ಡಬ್ಬ ಮಾಡಿ ಕಳಿಸ್ಕೊಡ್ತೀನಿ. ಅವಳ ಕಾಲೇಜ್ ಇದೆ ಎಲ್ಲ. Good morning Chinnu.
Very very good morning.
ಏನ್ರಿಪ್ಪ ಎಷ್ಟು ರಾತ್ರಿ ಲೇಟ್ ಆಯಿತು ನಿನ್ನೆ ಬರಾಕ್ ನಿಮಗೆ?
11 ಆಯ್ತು ಬಿಡೋದು.
ಅಲ್ಲಿಂದ 11:30.
ಹ್ಞೂ.
ಅದೇ ಆದರೂ ಮತ್ತೆ ಫೋನ್ ಮಾಡ್ಕೋತ ಆರಾಮಾಗಿ ಬಂದ್ರಿ.
ಹ್ಞೂ,
ರಾತ್ರಿ ಒಂದು ನಾಲ್ಕೈದು ಸಾರಿ ಫೋನ್ ಹಚ್ಚಿ ಇರ್ಬೇಕು ನೀವು.
ಎಲ್ಲರೂ ಭೇಟಿಯಾಗಿದ್ದರು.
ಹಾಂ,
ಆಮೇಲೆ ಅರ್ಜುನ್ ಅಂಕಲ್ ಮತ್ತು ದೊಡ್ಡಪ್ಪರು ಅಲ್ಲಿ ಬಂದಿದ್ದರು.
ಹೌದಾ, ಬಂದಿದ್ರಾ?
ಊರಿಗೆ ಹೋಗಿ ಆ ಕಡೆ ಬಂದಿರ್ಬೇಕಂತ ಮೊದಲು ಬೇಗ ಬಂದಿರ್ತಾರೆ ಊರಿಗೆ.
ಹಾಂ ಹಾಂ, ಓಕೆ ಓಕೆ.
ಮೋಸ್ಟ್ಲಿ ಭೇಟಿಯಾಗಿದ್ದರು.
ಹ್ಞೂ, ಭೇಟಿಯಾಗಿದ್ರಾ?
ಹ್ಞೂ.
ಹಾಂ
ಎಲ್ಲರೂ ಫೋನ್ ಹಚ್ಚಿದ್ದ ಹಚ್ಚಿದ್ದ, ಹುಷಾರಾಗಿ ಹೋಗ್ರಿ, ಹುಷಾರಾಗಿ ಹೋಗ್ರಿ ಅಂತೇಳಿ.
ಹಾಂ, ಇಲ್ಲ ಮತ್ತು ಹಂಗಾಗ್ತದಲ್ಲ, ಯಾಕಂದ್ರೆ ಪಾಪ ಹೋಗಿ ಮುಟ್ಟೋ ಮಟ್ಟ ಸಮಾಧಾನ ಇರಲ್ಲ ಯಾರಿಗೂ.
ಹ್ಞೂ. ಆಮೇಲೆ ನಮ್ಮ ಆಫೀಸ್ನಾಗ ಒಬ್ಬ ಕಾಂಟ್ರಿ ಅಂತ ನಾಗೇಶ್ ಅಂತೇಳಿ, ನೋಡಿ ನೋಡಿ ನೆನಪಿಲ್ಲ.
ಹಾಂ ಹಾಂ, ನೋಡಿದೀನಲ್ಲ.
ಅವನು ಡೈಲಿ ಹುಕ್ಕೇರಿಯಿಂದ ಹೋಗಿ ಬಂದು ಮಾಡ್ತಾನೆ.
ಹಾಂ ಹಾಂ
ಸೊ ಅವನು ಅಲ್ಲಿ ಬಸ್ ಸ್ಟಾಪ್ ಇದ್ದು ಬೆಳಗಾವಿ ರಾಮದೇವ್ ಕಡೆ.
ಹಾಂ ಹಾಂ, ಹೌದಾ, ಆಯ್ತಲ್ಲ ಮತ್ತೆ ಚಲೋ.
ಅವನು ನಮ್ಮ ಕಡೆ ಬಂದ. ಆಮೇಲೆ ಆ ಕಡೆ ಗೋಕಾಕದಿಂದ ವಿಜಯ್, ಅವ ಬಂದಿದ್ದ.
ಹ್ಞೂ, ಅವನು ಬಂದಿದ್ದ?
ಹ್ಞೂ.
ಹ್ಞೂ,
ಸೊ ಎಲ್ಲ ಚಲೋ ಆಯ್ತು. ಜನ ಭಾಳ ಕೂಡಿದ್ರು.
ಚಲೋ ಆಯ್ತು.
ಆರಾಮಾಗಿ ಆರಾಮಾಗಿ ಬಂದಿವಿ.
ಆಯ್ತಲ್ಲ, ಊಟದೇನು ಪ್ರಾಬ್ಲಮ್ ಆಗಲಿಲ್ಲ ನಿಮಗೆ? ಆಯ್ತಾಯ್ತು, ಓಕೆ, ಚಲೋ ಆಯ್ತು ಬಿಡಿ ಎಲ್ಲ.
ಪ್ರಾಬ್ಲಮ್ ಇಲ್ಲ.
ಓಕೆ, ಹಾಂ, ಆಯ್ತು ತೊಗೊಳ್ಳಿ, ಎಲ್ಲ ಆರಾಮಾಗಿ ಬಂದ್ರಲ್ಲ.
ಗೋಪುರ ಜಾತ್ರೆ ಮುಗ್ಸ್ಕೊಂಡು ಬಂದಿವಿ. ಹ್ಞೂ. ಹ್ಞೂ.
ಓಕೆ ಓಕೆ, ಆಯ್ತು ತೊಗೊಳ್ಳಿ, ಮತ್ತೆ ಮಾಡ್ಕೊಳ್ಳಿ ಎಲ್ಲ ಕೆಲಸ.
ಶುಭೋದಯ.
ಎಲ್ಲ ನೋಡಿ ಹಿಂಗೆ ಹಿಂಗಾಗೈತೆಲ್ಲ, ನಮ್ಮ ಆರ್ಟಿಸ್ಟ್ ಅವರೆಲ್ಲ ಮಾಡಿ ಹೋಗ್ಯಾರು.
ಹ್ಞೂ.
ಕೊಂಡು ಇಲ್ಲಿ ನನ್ನ ಅಡುಗೆ ನಡೆಸಿರ್ತೀನಿ. ಇಲ್ಲಿ ನೋಡಿ ಬೆಂಡೆಕಾಯಿ ಎಷ್ಟು ಬಾದಾಗಿ ಬಿಟ್ಟಾವ, ಒಂದಾದ್ಮೇಲೆ ಒಂದು ನಮ್ದು ಎಲ್ಲ ಬಾದಾಗ್ತಾ ಇದಾವ, ಸಾಮಾನು ಎಲ್ಲ ಹಳೆ ಹೋಗ್ಬಿಟ್ಟಾವ ಈಗ. ಅದಕ್ಕೆ ಎಲ್ಲ ಚೇಂಜ್ ಮಾಡ್ತಾ ಇದೀವಿ. ಆಮೇಲೆ ಬೆಂಡೆಕಾಯಿ ಇಷ್ಟೇ ಸಿಕ್ತು ನೋಡಿ, ಬೆಂಡೆಕಾಯಿ ಪಲ್ಯ. ಶಾಂಭವಿಗೆ ಗ್ರೀನ್ ಪಲ್ಯ ಗ್ರೀನ್ ಪಲ್ಯ ಅಂತಂದ್ಲು. ಆಮೇಲೆ ಬೆಳಿಗ್ಗೆ ಅಮ್ಮ 7:30ಗೆ ಹೋಗ್ತೀನಿ ಅಂತಂದ್ಲು. ನಾನು ಬೇಗ ಎದ್ದೆಲ್ಲ ನನ್ನ ಕೆಲಸಗಳು ಮಾಡ್ಕೊತ ಅವಳಿಗೆ ಹಸಿರು ಪಲ್ಯ ಏನಾದರೂ ಮಾಡೋಣ ಅಂತೇಳಿ ಬೆಂಡೆಕಾಯಿ ಇತ್ತು, ಬೆಂಡೆಕಾಯಿ ಮಾಡೋಣ ಅಂತ ನೋಡಿದರೆ ಇಷ್ಟೊಂದೆಲ್ಲ ಬೆಂಡೆಕಾಯಿ ಹಾಳಾಗ್ಬಿಟ್ಟದ ನೋಡಿ. ನಾನಾದರೂ ಏನು ಮಾಡಲಿ, ಫ್ರಿಜ್ ಹಾಳಾದರೆ ನೀವೇ ಹೇಳಿ ನೋಡೋಣ. ಮತ್ತು ಇದೇ ಪಲ್ಯ ಅವಳಿಗೆ ಮಾಡಿ ಕಟ್ತೀನಿ. ಚಿನ್ನು ಅವರು ಇಷ್ಟಪಟ್ಟು ತಿಂತಾರೆ, ಬೆಂಡೆಕಾಯಿ ಇಷ್ಟ ಆಗ್ತದೆ ಅವರಿಗೆ. ಮತ್ತು ಇಲ್ಲಿ ಪಾತ್ರೆ ಎಲ್ಲ ಹಚ್ಚೋದಿದೆ ನಂಗೆ, ಇದೆಲ್ಲ ಪಾತ್ರೆ ಪಟ್ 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 ಹಚ್ಕೋತೀನಿ, ನನ್ನ ನನ್ನ ಕೆಲಸ ಮುಗಿಸ್ಕೋತೀನಿ. ಆಮೇಲೆ ಎಲ್ಲ ಕಾಳು ನೆನೆಸಿದ್ದೆ ಎಲ್ಲ ನಿನ್ನೆ, ಅದೆಲ್ಲ ತೊಳೆದು ಮಾಡಿ ನೀಟಾಗೆಲ್ಲ 2-3 ನೀರಲ್ಲೇ ತೊಳೆದು ನೆನೆಸಿದ ಕಾಳು ಈ ಥರ ಮೊಳಕೆ ಇಟ್ಬಿಟ್ಟಿದ್ದೀನಿ. ಶಾಂಭವಿ ಅಂತೂ ಇಷ್ಟು ಇಷ್ಟಪಟ್ಟು ತಿಂತಾ ಇದ್ದಾಳಲ್ಲ, ಅಮ್ಮ ನಂಗೆ ಭಾಳ ಚಲೋ ಆಗೈತೆ ನೋಡಿ ಇದು ಪಲ್ಯ, ಇದು ಕಾಳು ನಂಗೆ ಭಾಳ ಹೊಟ್ಟಿಗೂ ಭಾಳ ನಂಗೆ ಇದೈತಿ, ಎಲ್ಲರಿಗೂ ತಿನ್ಬೋದು ನೋಡಿ, ಇದು ಆರೋಗ್ಯಕ್ಕೆ ಭಾಳ ಒಳ್ಳೇದು. ಆಮೇಲೆ ಇದರಿಂದ ಹೊಟ್ಟೆನೂ ಗಟ್ಟಿ ಆಗಲ್ಲ, ಫೈಬರ್ ಭಾಳ ಇರ್ತದೆ, ನಿಮಗೇನು ಮೋಷನ್ಗೆ ಅದು ಏನು ಪ್ರಾಬ್ಲಮ್ಮು ಆಗಲ್ಲ, ಏನಿಲ್ಲ. ನಿಮಗೊಂದು ಒಳ್ಳೆ ಟಿಪ್ಸ್ ಕೊಟ್ಟಾಳ ನೋಡಿ. ಮತ್ತು ಏನು MBBS student ಮನೆ ಒಳಗಿದ್ದಾಗ ಏನು ಸುಮ್ಮನೆ ಏನ್ರಿ ಎಲ್ಲ ಟಿಪ್ಸ್ ನಿಮಗೆ ಒಳ್ಳೆ ಒಳ್ಳೆ ಟಿಪ್ಸ್ ಕೊಡವ್ರಿ ಈಗ ಅವ್ರ. ಇಲ್ಲಿ ನೋಡಿ, ನಾ ಸ್ನಾನಕ್ಕೆ ಹೋಗಿ ಬರೋ ಮಟ ಅಂದ್ರೆ ಚಿನ್ನು ಹಾಲು ಕಾಸಾಗಿಟ್ಬಿಟ್ಟಾರ. ಕರೆಕ್ಟ್ ಟೈಮ್ದಾಗ ನಾನು ಬರೋ ಮಟ ಅಂದ್ರೆ ಕರೆಕ್ಟ್ ಟೈಮ್ದಾಗ ಹಾಲು ಕರೆಕ್ಟ್ ಮ್ಯಾಲಕ್ಕೆ ಬಂದದ ನೋಡಿ, ಹಿಂಗಿರ್ತದ ನೋಡಿ. ಶಾಂಭವಿ ನೋಡಿದ್ಯಾ?
ನಂದ್ರಲ್ಲಿ ಕಾಣೆ ಅಂತಲ ಅಮ್ಮ.
ಹಾಂ,
ಅಲ್ಲೇ.
ಏನು ಹೇಳ್ತಾ ಇದೀಯ ಹೇಳಲ್ಲ.
ನನ್ನ ಡ್ರಾಯಿಂಗ್ ಖಾನೆ ಅಲ್ಲಿ.
ಹಾಂ ಹಾಂ.
ಅಲ್ಲಿ ಬುಕ್ಸ್.
ರಾತ್ರಿ ಮಲ್ಕೊಂಡಿದ್ದಾರೆ ಎಷ್ಟು ಗಂಟೆಗೆ ಗೊತ್ತಾ? 2, 2:30ಗೆ ಬಂದು ಮಲ್ಕೊಂಡಿದ್ದಾವ್ರ. ಮತ್ತು ಬೆಳಿಗ್ಗೆ ಅಷ್ಟು ಅರ್ಜೆಂಟಾಗಿ ಏಳೋ ಅವಶ್ಯಕತೆ ಏನಿತ್ತು ಹೇಳಿ ನೋಡೋಣ. ಮತ್ತು 7 ಗಂಟೆಗೆ ಅಂದ್ರೆ ಮತ್ತೆ ಎದ್ದು ಮತ್ತು ತಮ್ಮ ತಮ್ಮ ಕೆಲಸ, ತನ್ನ ಮಗಳ ಡಮ್ ಬಾಟಲ್ ನೀರು ತುಂಬೋದು, ತನ್ನ ತನ್ನ ಕೆಲಸ. ಮತ್ತು ಏನಂತಾರೆ ಗೊತ್ತಾ? ಏನು ಚಿನ್ನು ಸ್ವಲ್ಪ ಆರಾಮ ನೋಡಿ ಏನು ಬಂದು ಹೇಳ್ತಾ ಇದ್ದಾರೆ. ಬಟ್ಟೆ ಅವಳ ಎಫ್ರಾನ್ನು ಐರನ್ ಮಾಡಿ ಆಯ್ತಂತ. ಮತ್ತು ಏನಂತಾರೆ ಗೊತ್ತಾ? ಏನ್ರೀಪ ಸ್ವಲ್ಪ ರೆಸ್ಟ್ ಮಾಡಬಾರ್ದಾ ಅಂತ ಕೇಳಿದ್ರೆ ಏನಂತಾರೆ ಗೊತ್ತಾ? ನನ್ನ ಸಂಸಾರ ಐತಿ ಬೇಯ್ದ, ನನ್ನ ಸಂಸಾರ ಐತಿ, ನಾ ಸಂಸಾರ ಸಲುವಾಗಿ ಎಲ್ಲ ಮಾಡಾಕಬೇಕಂತ ಹೇಳಿ ಅಂತಾರೆ ನೋಡಿ. ಹಿಂಗದ ನೋಡಿ ನಮ್ದೇನದ ಅಲ್ಲ. ನಾ ಹೇಳಿದೆ ನಿಮ್ಗೆ, ನಮ್ಮ ಗಟ್ಟಿ ಬಂಧನ ಇದೆ ಅಲ್ಲ, ಇವರೇ ಮಾಡಬೇಕು ಅವರೇ ಮಾಡಬೇಕು ಅಂತ ಏನಿಲ್ಲ ನಮ್ಮಲ್ಲಿ. ಎಲ್ಲರೂ ಒಂದೊಂದಾಗಿ ಒಂದೊಂದಾಗಿ ನಮ್ಮ ನಮ್ಮ ಕೆಲಸಗಳು ನಾವು ಮಾಡ್ಕೋತಾ ಇದ್ವಿ. ನಾ ಯಾಕೆ ಮಾಡಲಿ, ನೀ ಯಾಕೆ ಮಾಡಲಿ, ನೀ ಮಾಡು, ಹಂಗೆ ಮಾಡು ಅನ್ನೋದು ನಮ್ಮ ಮನೆಯಲ್ಲಿ ಅದು ನಮ್ಗೆ ನಾವು ಮಾಡೇನೇ ಇಲ್ಲ. ಅದಕ್ಕೆ ನಿಮಗೂ ಅದೇ ಹೇಳ್ತಾ ಇದ್ದೀನಿ, ಇದೇ ಕೆಲಸ ಅದೇ ಕೆಲಸ ಅಂತ ಇರಲ್ಲ, ಎಲ್ಲ ಮಾಡಿರಿ. ಮನೆಯೊಳಗೆ ಖುಷಿಯಿಂದಿರಿ, ಪ್ರೀತಿಯಿಂದಿರಿ, ಈ ಕ್ಷಣ ನಿಮ್ದದ, ಎಂಜಾಯ್ ಮಾಡಿರಿ. ಇಲ್ಲಿ ಹೆಂಗೆ ಮಾಡ್ತಾ ಇದ್ದಾಳೆ ಒಳಗೆ ಇವಳು ಕಾರ್ನಿ ಎಲ್ಲ ಕಾರಣ, ಇದಕ್ಕೆಲ್ಲ ಕಾರಣ ಇವರೇ ನೋಡಿ. ನನ್ನ DAILY VLOG ಮಾಡೋಕ್ಕೂ ಕಾರಣ ಇವರೇ, ಆಮೇಲೆ ಈ ಥರ ನನ್ನ ಜೀವನ ಒಳಗೆ ಬದಲಾವಣೆ ಮಾಡೋಕ್ಕೆ ಕಾರಣ ಇವರೇ, ಎಲ್ಲ ಇವರೇ ನೋಡಿ. ಇಲ್ಲಿ ನೋಡಿ ಮತ್ತೆ ಏನಂತ ಇದ್ದಾಳೆ ಗೊತ್ತಾ? ಕೇಳಿಸ್ತಾ ಇದೇನಿಲ್ಲ, ಸ್ವಲ್ಪ ಜೋರಾಗಿ ಮಾತಾಡ್ತಾಳೀರಿ. ಆಮೇಲೆ ಗಂಟೆ ಆಗ್ಲಿಕ್ಕೆ ಬಂದದ, ಒಂದು 10 ನಿಮಿಷ ಕಮ್ಮಿ ಐತಿ. ಬೆಂಡೆಕಾಯಿ ಬೇಗ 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 ಪಲ್ಯ ಮಾಡಿಬಿಡ್ತೀನಿ. ಮತ್ತು ಜಂಬ ಡಬ್ಬ ಕಟ್ಟಿ ಕೊಡ್ತೀನಿ. ಅವ್ರ ಫೇವ್ರೇಟ್ ಕಾಳು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇಲ್ಲಿ ನೋಡಿ ಹಿಂಗೆ ಮಾಡ್ತಾ ಇದ್ದಾರೆ ಚಿನ್ನು. ಎಷ್ಟೊಂದು ಹುಳು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ, ಆಫೀಸದ ಕೆಲಸನೂ ಮತ್ತು ಮಕ್ಕಳ ಮಕ್ಕಳಿಗೆ ಹೋಗೋದು. ಈಗ ಅಪ್ಪಂದು ಎಕ್ಸಾಮ್ ಇದೆ, ಅಪ್ಪಗೆ ಬಿಟ್ಟು ಬರೋದು, ಅಪ್ಪಗೆ ಕರ್ಕೊಂಬರೋದು, ಅದು ಜವಾಬ್ದಾರಿನೂ. ಎಷ್ಟೊಂದು ಜವಾಬ್ದಾರಿಗಳಪ್ಪ ಇವರಿಗೆ. ಇಲ್ಲಿ ನೋಡಿ ನಮ್ಮ ಮನೇಲಿ ಗೋಧಿ ಹಿಟ್ಟು ಖಾಲಿ ಆಗದ, ಅದಕ್ಕೆ ಗೋಧಿ ಕ್ಲೀನ್ ಮಾಡಿ ಈಗ ಬಿಸ್ಲಿ ಗಿರ್ನಿ ಕೊಡ್ತೀನಿ ರೀ. ಇದಕ್ಕೊಂದು ಚೀಲ ಬೇಕ್ರಿ ಗೋಧಿ ಕ್ಲೀನ್ ಮಾಡಿ ಹಾಕಾಕ. ಬೆಂಡೆಕಾಯಿ ಪಲ್ಯ ರೆಡಿ ಆಗೈತಿ. ಶಾಂಭವಿ ನಿನ್ನ ಡಬ್ಬ ರೆಡಿ ಆಗೈತಿ ನೋಡು. ಚಾಯ್ನೂ ರೆಡಿ ಆಗೈತಿ. ಸ್ವಲ್ಪ ಸಾವಕಾಶ ಮಾತಾಡ್ತೀನಿ. ಸಣ್ಣ ಲೋಟ ಇದೆಯಾ, ಭಾಳ ದೊಡ್ಡ ಲೋಟ ಅನ್ಕೋಬೇಡಿ. ಈ ರೀತಿ ಲೋಟ ಒಳಗೆ ಚಹಾ ಕುಡಿತೀನಿ ನೋಡಿ ನಾ. ಪಟ್ ಪಟ್ ಕುಡಿದು ಮುಗಿಸ್ತೀನಿ ಈಗ. ಎಲ್ಲ ಆಟ ಮಾಡ್ಕೋಕೋತೆ ಅಂದ್ರೆ ಬೈಸ್ಕೊಳ್ಳೋ ಕತೆ ಆಗ್ತದೆ. ಏನು ಹೇಳಿದೀನಿ ನಾನು ನಿಮಗೆ ಯಾವಾಗಲೂ, ಗ್ಲಾಸ್ ಹಿಂಗೆ ತುಂಬಿದ್ದೆ ರೆಡಿನೇ ಇರ್ಬೇಕು ನೋಡಿ. ಹಿಂಗೆ ಹಿಂಗೆ ರೆಡಿ ಇಟ್ರಿ ನೀವು ತೊಗೊಂಡು ಕುಡಿತೀರಿ, ಹಂಗೆ ಅನಿಸ್ತದೆ, ಇಷ್ಟ ಆಗ್ತದನ. ಯಾವ ರೀತಿ ಗ್ಲಾಸು ಇಷ್ಟ ಆಗ್ತದ ನೀರು ಕುಡಿಯಾಕ ಅದನ್ನ ಇಟ್ಕೊಳ್ರಿ ಕಣ್ಣು ಮುಂದೆ, ಮತ್ತು ಕುಡಿತಾ ಇರಿ. ರೆಡಿ ರೆಡಿ ಆಗಿಬಿಟ್ಟಾಳು. ಎಷ್ಟು ಪೌಡ್ರ್ ಸ್ಮೆಲ್ ಐತೆ ನೋಡಿ, ಘಮ್ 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 ಅದ ಅಲ್ಲ.
ಹಾಕೋಲ್ಲ ಬಟನ್ ಬೇರೆ ಹಾಕ್ಬೇಕು ಹೊಸಾದ ರೀ.
ಖುಷಿ.
ಸ್ವಲ್ಪ ಎಕ್ಸ್ಟ್ರಾ ಬಟನ್ಗಳು ತೊಗೊಂಬರ್ರಿ ಆ ಕಡೆ ಹೋದ್ರೆ ಅಂದ್ರೆ. ಈಗ ಹೋಗೋ ಟೈಮ್ದಾಗ ಏನಿದು ನೀ ರೆಡಿ ಆಗೋದು ಬಿಟ್ಟು ಪಟ್ ಪಟ.
ಟೈಮ್ ಇನ್ನೂ ಭಾಳ ಐತಿ.
ಹೌದಾ? ಮತ್ತು ನಾ ಗಡ್ಬಿಡಿ ಮಾಡ್ತಾ ಇದ್ದೀನಲ್ಲ ಸುಳ್ಳ.
ಡಬ್ಬಾ ತಗೊಂಡು.
ಓಕೆ ಮಾ, ನಿನ್ ಕಾಳದು ಏನೇನು ಎಷ್ಟೆಷ್ಟು ಕಟ್ಕೋತೀನಿ ನೋಡ್ವಲ್ಲ. ಅಲ್ಲ, ಮೂರು ಡಬ್ಬ ಅಂತಲ್ಲಮ್ಮ, ಅವು ಸಣ್ಣ ಸಣ್ಣ ಸೈಡ್ ಆ ಸೈಡ್ ಇಟ್ಕೋ.
ಈ ಕಡೆ ಒಂದು. ಅಲ್ಲಿ ಎರಡು ಕಡೆ ಆಗೈತಿ.
ನಾ ಇಡ್ತೇನೆ ಕೊಡಿ.
ಇಲ್ಲಿ ಏನೋ ಚುಚ್ಚಾತೈತಿ.
ನೋಡೋಣ ತೆಗಿ.
ತಗೊಂಡ್ ಬೈದೆ ಆಗಲ್ಲ ಬೇಡ.
ಕೊಡಿಲ್ಲ, ನಾನು ನೋಡ್ತೇನೆ ಏನು ಚುಚ್ಚಾದೆ. ಸರಿ ನೋಡೋಣ, ಹಿಂಗೆ ಮಾಡು.
ಬ್ಯಾಡ ಬ್ಯಾಡ.
ಅವ್ರ ಅಪ್ಪಾಜಿ ರೆಡಿಯಾಗಿ ಕುಂತಾರ. ದಿನಾಲೂ ಈ ಡ್ಯೂಟಿನೇ ಐತೆ ನೋಡ್ರಿ ಈ ಚಿನ್ನೊಂದು. ಶಾಂಭವಿ, ಒಂದು ಸೈಡ್ಲಿ ಹಿಂಗೆ ಹೋಗ್ತೀಯಾ? ಇವತ್ತು ಗಣೇಶ್ಪುರ ಬಾ, ಹುಷಾರು. ಓಡಾಡ್ತಾ ಇದ್ದೀವಿ ಚಾ ನಂದು. ಹಿಂಗೆ ಮಾಡ್ತೀನಿ ನೋಡಿ ನಾನು, ಎಲ್ಲಿ ಚೆಲ್ಲಿ ಬಿಟ್ಟು ಎಲ್ಲ ರೆಡಿ ಮಾಡ್ತೀನಿ ನಾನು ಇಲ್ಲಿ ಅನಿಸ್ತಾ ಇದೆ. ಸಾಮಾನು ಸ್ವಲ್ಪ ಲಿಸ್ಟ್ ಮಾಡ್ತೀನಿ ಈಗ. ಅದೇ ಲಿಸ್ಟ್ ಮಾಡಿಕೊಟ್ಟೆ ಅಂತಂದು ಫೋನ್ ಮಾಡಿ ಹೇಳಿದೆ ಅಂದ್ರೆ ಪಟ್ ಪಟ್ ಲಿಸ್ಟ್ ಮಾಡುವಾಗ ನೆನಪು ಬರಲ್ಲ, ಅದಕ್ಕೆ ಪಟ್ ಪಟ್ ನೆನಪು ಮಾಡ್ಕೊತೀನಿ. ಆಮೇಲೆ ಅವ್ರಿಗೆ ಫೋನ್ ಮಾಡಿ ಹೇಳ್ತೀನಿ, ಅವ್ರು ತಂದು ಕೊಡ್ತಾರೆ. ಆಮೇಲೆ ಅವರಿಗೆ ಒಮ್ಮೆ ತಿಂಗ್ಳಿಗೆ ದುಡ್ಡು ಕೊಡ್ತೀವಿ. ನಮ್ಮ ಮನೆ ಕಡೆ ಇಲ್ಲೇ ಗಜ್ಜು ಅಂತ ಅದಾರ ಅವರು, ಅವ್ರ ಶಾಪ್ ಇದೆ, ರೇಷನ್ ಎಲ್ಲ ತಂದು ಕೊಡ್ತಾರೆ ನಮ್ಗೆ. ಓಕೆ, ಹೇಳೋಣ ಅವರಿಗೆ ಫೋನ್ ಮಾಡಿ. ನೀವು ಎಲ್ಲ ಹಿಂಗೆ ಹೇಳ್ತೀರಾ, ನೀನು ಹೋಗಿ ತೊಗೊಂಬರ್ತೀರಾ, ಎಲ್ಲ ಒಬ್ಬೊಬ್ರಿಗೆ ಹಿಂಗೆ ಹಿಂಗೆ ಅನುಕೂಲ ಆಗ್ತದೆ ಹಂಗೆ ಮಾಡ್ತಾರೆ. ಇಲ್ಲಿ ಒಳಗಿಂದ ತೋರಿಸ್ತಾ ಇದ್ದೀನಿ ನಾನು. ಕಾಗಿಗಳು ಹಿಂಗೆ ಊಟ ಮಾಡ್ತಾ ಇದ್ದಾವೆ ನೋಡಿ. ಅದ್ರಾಗ ಒಂದು ಕಾಗಿ ಬೇರೆ ಐತಿ. ನಾ ಅದ ಚಿನ್ನು ಹೇಳತ್ತಿದ್ದೆ ರೀ, ಕಾಗಿಗೆ ಪೂರ್ತಿ ಎಲ್ಲ ರೆಪ್ಪೆಗಳು ಅದಾವ. ಗ್ರೇ ಕಲರ್ ಇದೆಯಲ್ಲ, ಅದು ಗ್ರೇ ಕಲರ್ ಇಲ್ಲ ಸ್ವಲ್ಪ ರೀ. ಬನ್ರಿ ಬೇಗ ಚಿನ್ನು, ಬರ್ರಿ ಬರ್ರಿ. ನಿಮ್ಮ ಕಾಗಿಗಳು ಬೇರೆ ಟೈಪ್ ಕಾಗಿ ತೋರಿಸ್ತೇನೆ ಬರ್ರಿ, ಪಟ್ನ ಬರ್ರಿ
ಹ್ಞೂ. ಹ್ಞೂ.
ರೀ. ಅಲ್ಲಿ ನೋಡಿ, ಆ ಗ್ರೇ ಅನ್ನತ್ತಿದ್ನಲ್ಲ ಗೋನಗ, ಅದು ಇದಕ್ಕೆ ಇಲ್ಲಿ ನೋಡಿ, ಅದು ಎರಡು ಕಾಗಿ ಅದಾವ.
ಹ್ಞೂ. ಹ್ಞೂ. ಹ್ಞೂ.
ಎರಡು ಟೈಪ್ ಕಾಗಿ ನೋಡಿದೆ ನಾನು ಇವಾಗ, ನಂಗೆ ಗೊತ್ತಿರ್ಲಿಲ್ಲ. ಇದು ಒಂದೇ ಬರ್ತದ, ಆಮೇಲೆ ಅವು ಅದಾವಲ್ಲ ಅವೆಲ್ಲ ಬರ್ತಾವ.
ಹ್ಞೂ. ಸರಿ.
ಕುಂತದ ಇಲ್ಲಿ ಕಾಣಿಸ್ತಾ ಇದೆ, ಅದು ಕೋಗಿಲೆ ಅಂತ ಇದಾರೆ.
ಸರಿ.
ಹೌದಾ?
ಇರ್ಬೋದು.
ಕಾಗಿನೂ ಕೋಗಿಲೆ ಅಂದ್ರ ಕೋಗಿಲೆ ತರಾನೇ ಇರ್ತದಂತ ಅದ, ಅಂದ್ರೆ ಕಾಗಿ ತರಾನೇ ಇರ್ತದಂತಾರಲ್ಲ.
ಹ್ಞೂ. ಹ್ಞೂ, ಇರ್ಬೋದು.
ಹಾ, ಕೋಗಿಲೆ ಒಂದ್ಸಾರಿ ಕುಹು ಕುಹು ಅಂತ ಕೂಗು ನೋಡ್ತೀನಿ ನೀನ ಕೋಗಿಲೆ ಏನಂತ.
ಅದು ಒಂದು.
ಬ್ಯಾಗ್ ಬೇಡನಾ? ಬ್ಯಾಗ್ ಬೇಡ.
ಯಾವುದು?
ರೆಡ್ ಕಲರ್ ಬ್ಯಾಗ್ ಅದ್ರ ಜೊತೆ ಇಟ್ಕೊಳಕ ಕೈಯಾಗ ಇಟ್ಕೊಂಡು ಹೋಗೋರ.
ಅಲ್ಲಿ.
ಬಾಯ್ ರೀ. ನೋಡಿ ನಮ್ದು ಅವ್ರ ಚಾಯ್ ರೆಡಿ ಅದ ನೋಡಿ. ಮತ್ತೆ ಪೇರು ಕಟ್ ಮಾಡಿ ಇಟ್ಟಿದ್ದೀನಿ ರೋಹಿತ್ಗ, ಆಮೇಲೆ ವಿಕ್ಕಿಗ. ನಂಗೂ ಸ್ವಲ್ಪ ಚಾಯ್ ಇಟ್ಟಿದ್ದೀನಿ. ನಿಧಾನಕ್ಕೆ ಹೇಳ್ತಾ ಇದ್ದೀನಿ, ಯಾಕಂದ್ರೆ ಚಾ ಅಂದ್ರೆ ಬಯಸ್ಕೊಳ್ಳೋ ಕತಿ ಆಗತ್ತದ ಮನ್ಯಾಗ. ಕೊಡೋ ನಡೀರಿ ಅವ್ರಿಗೆ. ಏನೇನು ಕೆಲಸ ಮಾಡ್ತಾ ಇದ್ದಾರೆ ತೋರಿಸ್ತೀನಿ ರೀ ನಿಮ್ಗೆ.
ನಮ್ರತಾ, ಚಾ ರೆಡಿ. ಚಾ ते ना दे. वेळ झाला आज मला चहा बनवायला. ಓಕೆ, घ्या. ಚಾಯ್ ಕುದೀತಾ ಇದೆ ನೋಡಿ ನಂದು. ಮತ್ತು ನಮ್ಮ ಮನೆಯೊಳಗೆ ಏನು ಮಾಡ್ತಾ ಇದೀವಿ ಗೊತ್ತಾ? ಈರುಳ್ಳಿ ಪಲ್ಯ. ಈರುಳ್ಳಿ ಪಲ್ಯ ಫೇವ್ರೇಟ್. ಈರುಳ್ಳಿ ಪಲ್ಯ ಒಳಗೆ ನಾನು ಏನು ಹಾಕಿದ್ದೀನಿ ಗೊತ್ತಾ? ಇಲ್ಲಿ ನೋಡಿ, ಕಡಲೆಬೇಳೆ. ನೀವೆಲ್ಲ ತೊಗರಿಬೇಳೆ ಹಾಕ್ತೀರಾ, ಕಡಲೆಬೇಳೆ ಹಾಕ್ತೀರಾ? ನನಗೆ ಈರುಳ್ಳಿ ಪಲ್ಯ ಒಳಗೆ ಕಡಲೆಬೇಳೆ ಭಾಳ ಇಷ್ಟ. ನಾನು ಇಷ್ಟಪಟ್ಟು ತಿಂತೀನಿ ಪಲ್ಯ. ಈರುಳ್ಳಿ ಪಲ್ಯ ತಿಂತೀನಿ ನಾನು. ಬೇರೆ ಯಾವ ಪಲ್ಯನೂ ಆಗಲ್ಲ ನಂಗೆ, ಈರುಳ್ಳಿ ಪಲ್ಯ ಆಗ್ತದೆ. ಅದಕ್ಕೆ ಚೆನ್ನಾಗಿ ಬಾಯ್ಲ್ ಮಾಡ್ತಾಯಿದ್ದೀನಿ. ಚಿನ್ನುಗೂ ಭಾಳ ಇಷ್ಟ ನಾ ಈರುಳ್ಳಿ ಪಲ್ಯ ಮಾಡಿದ್ದೆ. ಆಮೇಲೆ ಅಪ್ಪು ನೋಡೋಣ ಏನು ತಿಂತಾನ. ಆಮೇಲೆ ಹೋಗುವಾಗ ಒಂದು ಚಪಾತಿ ಅದ ಬಂತು. ಅಪ್ಪು ರೆಡಿ ಆಗಂತ ಹೇಳಬೇಕು, ಎಕ್ಸಾಮ್ಗೆ ಹೋಗ್ಬೇಕು ಅವನು. ಮತ್ತು ನಾನು ಸ್ವಲ್ಪ ರೊಟ್ಟಿ ಮತ್ತು ಈರುಳ್ಳಿ ಪಲ್ಯ ಎಲ್ಲ ಮಾಡಿದ್ದೀನಲ್ಲ, ತಿನ್ನಬೇಕು ಈಗ. ಹಸಿವು ಆಗೈತಿ, ಟೈಮ್ 12 o'clock ಆಗೈತಿ. ಬೆಳಿಗ್ಗೆ ನಾಷ್ಟ ಅಂತಂದ್ರೆ ಮಾಡೋಕ್ಕಷ್ಟೇ ಟೈಮ್ ಇರಲ್ಲ. ಎಲ್ಲರೂ ಕಳಿಸ್ಕೊಟ್ಟೆ ಡೈರೆಕ್ಟ್ ಊಟನೇ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಏನು ಊಟ ಮಾಡ್ತಾಯಿಲ್ಲ, ರಾತ್ರಿನೇ ಊಟ ಮಾಡ್ತಾಯಿದ್ದೀನಿ. ನಡೀತದ ರೂಢಿ. ನನಗೆ ಹಿಂಗೆ ಇದ್ರೂ ಅಡ್ಜಸ್ಟ್ ಆಗ್ಬೋದು. ನಾವು ಮೊದಲಿನ ಜನ ಎಲ್ಲ ಹಿಂಗೆ ಮಾಡ್ತಿದ್ರಂತ ನನಗೆ ಯಾಕೋ ಗೊತ್ತಿಲ್ಲ. ಬೆಳಿಗ್ಗೆ ತಿನ್ಬೇಕಂತ ಅನ್ಸಲ್ಲ, ಈಗ ನಾಷ್ಟ ಮಾಡ್ಕೋತೀನಿ. ನಾಷ್ಟ ಎಲ್ಲ ಊಟ ಮಾಡ್ಕೋತೀನಿ. ನಿಮ್ದು ಹೆಂಗೆ ಮಾಡ್ತೀರಾ ನೀವು? ಬೆಳಿಗ್ಗೆ ಮಾಡ್ತೀರೋ ಏನು 12 ಗಂಟೆಗೆ ಊಟ ಮಾಡ್ತೀರೋ, ಮತ್ತು ಸಾಯಂಕಾಲ 2 ಟೈಮ್ ಊಟ ಮಾಡ್ತೀರೋ, 3 ಟೈಮ್? ನಮ್ಗೆ ಕಮೆಂಟ್ ಮಾಡಿರಿ, ಸ್ವಲ್ಪ ಹೇಳ್ರಿ ನೀವು. ನಿಮ್ಮ ಕಮೆಂಟ್ ನಮ್ಗೆ ಊಟ ಅದ ರೀ. ತಾಟ್ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಏನೇನು ತಾಟ್ ತೊಗೊಂಡು ತುಂಬ್ಕೊಂಡು ತೊಗೊಂಡಿದ್ದೀನಿ ನೋಡಿ ತಾಟ ನೋಡಿ. ಒಮ್ಮೊಮ್ಮೆ ಎಷ್ಟೊಂದು ಊಟ ಮಾಡ್ತೀನಿ. ಆವಾಜ್ ಒಂದು ಬರ್ತಾ ಇದೆ, ಕೇಳಿಸಲ್ಲ ನಿಮ್ಗೆ ಈಗ. ನೀವು ಊಟ ಮಾಡಕ್ಕೆ ಬರ್ರಿ. ನೋಡಿ, ಅಪ್ಪು ಕರೆಯಾಗ ಬಂದಾರ, ಮತ್ತೆ ಊಟ ಮಾಡ್ತಾ ಇದ್ದಾರೆ. ಕಾಳು ಅದು ಇದು ಏನೇನು ಎಷ್ಟೊಂದು ನೋಡಿ ಎಲ್ಲ ಏನು ಆರಾಮಾಗಿ ಊಟ ಮಾಡತ್ತಾರ.
ಇದು ಕಟ್ಟು.
ಆಗೈತೆ ನೋಡಿ. ಖಾರ ತಂದಿಟ್ಟಾರ ನೋಡ್ರಿ. ಇಲ್ಲೊಂದು ತಯಾರಾಗೈತಿ ಎಲ್ಲ. ನೋಡ್ಬಾಲ ಒಂದ್ಸಲ. ಇವತ್ತು ನೀರು ಕುಡಿತಾ ಇದ್ದಾನೆ ಜಾಸ್ತಿ. ಅದನ್ನ ಚೆನ್ನಾಗಿ ಮಾಡ್ತಾ ಇದ್ದ. ನಮ್ಮ ಕೆಲಸ ಬೇರೆ ನಡ್ದದ. ಮತ್ತೇನೋ ತಂದಿಟ್ರು ನೋಡಿ ಒಳಗಡೆ. ರೀ, ಒಂದು ಸ್ವಲ್ಪ ಹಿಡಿತೀರಿ, ವಜನ್ ಐತಿ.
नाही नाही, चालतंय का मग?
ಭಾಳ ತಿಕಡ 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 ಗಿಂಜ.
तिकडं
ಬಾಯ್, ಸರಿ ಮಾಡ್ಕೋರಿ. ಅಪ್ಪು ಬಂದ, ನೀರು ಕೇಳ್ತಾ ಇದ್ದಾನ. ಕೆಲಸ ಗಾರ್ಡನ್ ನೀರು ಹಾಕವದಾನೀಗ. ಮತ್ತೆ ನೀರು ಕುಡಿದು ಊಟ ಮಾಡಿ ನೀರು ಕೊಡೋಣ ಅವ್ನ್ಗೆ. ಎಲ್ಲ ಕಸ ಗುಡ್ಸತ್ತ ನೀರು ತೋರಿಸ್ತೀನಿ ನಿಮಗೆ. ಮತ್ತೆ ಅಲ್ಲಿ ಕಾಗಿನೂ ಬರ್ತಾ ಇದೆ ನೋಡಿ. ಎಲ್ಲ ಕಸ ಅವ್ನ ಕೆಲಸ ಹತ್ಬಿಟ್ಟೈತೆ ಕಸದ ಒಂದು. ಅದು ಮಾವಿನ ಗಿಡದ ಎಲ್ಲ ಏನದು ಅಲ್ಲಿ.
ಕಚರಾದಾಗ ಕುಂದ್ರೋದೈತಿ ಒಡಿಕೇಸ್.
ಓಕೆಪ್ಪ, ನೀನು ಭಾಳ ಸ್ವಚ್ಛ ಅದಿ ಬಿಡು, ನೀಟಾಗೆಲ್ಲ.
ಅಲ್ಲಿ ಐತ್ರಿ ಅದು.
ಅದೇ ಅದೇ, ಕೂತ್ಕೋ ಕೂತ್ಕೊಂಡು ಆರಾಮ ಊಟ ಮಾಡಿ. ಬಟ್ಟೆ ಸ್ವಲ್ಪ ಮಷಿನ್ ಒಳಗೆ ಹಾಕೋದ, ಒಣಗಕ್ಕೆ ಹಾಕೋಣ, ಟೈಮ್ ಆಗೈತಿ. ಕರೆಂಟ್ ಬೇರೆ ಹೋಗಿತ್ತು ಅವಾಗ. ಅಪ್ಪು ಎಕ್ಸಾಮ್ ಮುಗಿಸ್ಕೊಂಡ್ ಬರ್ತಾನೀಗ. ಮತ್ತು ನನಗೆ ಸ್ವಲ್ಪ ಸಾರು ಮಾಡೋದಿದೆ, ಅನ್ನ ಇದೆ, ಆಮೇಲೆ ಪಲ್ಯ ಮಾಡಿದ್ದೆ, ಬರಿಗೆ ಈರುಳ್ಳಿ ಪಲ್ಯ ಮಾಡಿದ್ದೀನಿ, ಮತ್ತು ರೊಟ್ಟಿ ಮಾಡಿದ್ದದ. ಏನು ತಿಂತಾನ ನೋಡೋಣ. ಸ್ವಲ್ಪ ಬೇಳೆ ಸಾರು ಮಾಡಿದೆ ಅಂದ್ರೆ ಸಮ್ಮೂನು ತಿಂತಾಳೆ, ಇವರು ತಿಂತಾರೆ. ಇವತ್ತು ಮಧ್ಯಾಹ್ನ ಮಾಡಿಲ್ಲ. ಟೈಮ್ 4:30 ಆಯಿತು. ಚಹಾ ಮಾಡ್ತೀನಿ ಈಗ ಎಲ್ಲರಿಗೂ. ಮತ್ತು ಕಾಗಿಗಳು ಕಾವು ಕಾವು ಮಾಡಿ ಎಲ್ಲ ಬಂದು ಊಟಕ್ಕೆ ಬರ್ತಾ ಇದ್ದಾವ, ಹೋಗ್ತಾ ಇದ್ದಾವ, ಓಡ್ತಾ ಇದ್ದಾವ. ನೀರಂತೂ ಕುಡಿತಾನೆ ಇದ್ದಾವೆ ಘಟ ಘಟ ಘಟ. ನೀವು ಯಾವಾಗ ನೀರು ಕುಡಿಯೋದು ಕಲಿತೀರಾ? ಕುಡಿತೀರಿ ಇಲ್ಲಿ ನೀರು? ಇಲ್ಲಿ ನೋಡಿ, ಚಹಾ ಮತ್ತಿದು ಇವರಿಗೆಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ. ನಾನು ಚಹಾ ಕುಡಿತೀನಿ ಈಗ. ನಮ್ರತ ಇಟ್ಕೊಂಡಿದ್ದೀನಿ ಇದ್ದೀನಿ. ಈಗ ಚಾಯ್ನೂ ಮಾಡ್ಕೊಂಡಿದ್ದೀನಿ ನಂಗೆ ಇಲ್ಲಿ. ಮತ್ತೆ ಚಾಯ್ ಕುಡಿತೀನಿ. ಸಾರು ಆಯ್ತು ನಮ್ಮದು. ಕುಕ್ಕರ್ ಎಕ್ಸಾಮ್ ಸರಿ ಆತ. ಮತ್ತು ಇದು ಊಟ ಮಾಡ್ತಿ? ಹಾಂ, ಊಟ ಮಾಡಬೇಕು. ಊಟ ಮಾಡ್ಕೊ, ಟೈಮ್ ಆಗೈತೆ ನೋಡಿ ಎಷ್ಟು, 6 ಗಂಟೆ ಆಯ್ತು. 7:30 ಆಯಿತು. ಇನ್ನೂ ಚಿನ್ನು ಶಾಂಭವಿ ಬಂದಿಲ್ಲ ನೋಡಿ. ಎಷ್ಟು ಲೇಟ್ ಮಾಡಿ ಬಂದಾರ ಚಿನ್ನು ಪಾಪ, ನಿದ್ದೆನೂ ಸರಿಯಾಗಿ ಆಗಿಲ್ಲ. ಆದರೂ ಮತ್ತೆ ಆಫೀಸ್ಗೆ ಹೋಗಿ ಮತ್ತೆ ಸಮೂಗೆಲ್ಲ ಕರ್ಕೊಂಡು ಮತ್ತೆ ಈಗ ಬರೋದು, ಮತ್ತೆ ಬಂದಮೇಲೆ ಮತ್ತೆ ಅವ್ರವ್ರ ಕೆಲಸ ಏನೇನು ಮಾಡ್ಕೊಟ್ ಕೊಡ್ತಾರೆ. ಆದರೂ ಅವ್ರಿಗೆ ಬೇಗ ಊಟ ಕೊಟ್ಟು ಬೇಗ ಮಲಗಿಸ್ಬಿಡ್ತೀನಿ. ಬಂದಮೇಲೆ ಭೇಟಿ ಮಾಡಿಸ್ತೀನಿ ನಿಮ್ಗೆ. ಶಾಂಭವಿ ಡ್ಯಾನ್ಸ್ ಪ್ರಾಕ್ಟೀಸ್ ಅದ, ಅದೆಲ್ಲ ಮಾಡ್ಕೊಂಡು ಲೈಬ್ರರಿ ಕೆಲಸ ಮುಗಿಸ್ಕೊಂಡು ಅವಳು ಮಾಡ್ತಾ ಇದ್ದಾಳೆ. ಅಪ್ಪಂದು ಎಕ್ಸಾಮ್ ನಡ್ದಾವ, ನಿಮಗೆ ಗೊತ್ತದ. ನಮ್ಮ ಕೆಲಸನೂ ನಡ್ದದ, ಮುಗಿಲಿಕ್ಕೆ ಬಂದದ. ನೋಡೋಣ, ಇನ್ನೊಂದು ಸ್ವಲ್ಪ ದಿನ ಒಳಗೆ ಬೇಗ ಮುಗಿಸ್ಕೊಡಿ ಅಂತ ಇದ್ದೀವಿ. ನಮ್ದು ಇನ್ನೂ ಬೇರೆ ಬೇರೆ ಕೆಲಸಗಳು ಭಾಳಷ್ಟು ಅದಾವ. ಮತ್ತು ನಾನು ಸ್ವಲ್ಪ ಚಾಯ ಬಟರ್ ಅದು ಇಕ್ತಿದ್ದೆ. ಆಮೇಲೆ ಮತ್ತೆ ನನ್ನ ಕೆಲಸಗಳು ಮತ್ತೆ ಮಾಡ್ಕೋತೀನಿ. ಏನೇನು ತೊಗೊಂಬಂದ್ರು ಶಂಭು? ಏನು ತೊಗೊಂಬಂದಿದೆಯಲ್ಲ? ಹಾಂ,
ಕಾಣಿಸ್ಲತ್ತೇನದು?
ಕೈಯಾಗೆಲ್ಲ ಸಾಮಾನು ಎಷ್ಟೊಂದಿದೆ. ನಿನ್ನ ಬಾಟಲ್ ನಿಂದು ಇದೆ. ಮತ್ತೆ ಕಲರ್ ತೊಗೊಂಬಂದ್ರ?
ಏನ್?
ಇಲ್ಲಿ ನೋಡಿ,
ಬಾ, ಇಲ್ಲೆಲ್ಲ ತೋರಿಸ್ತ.
ನೋಡಿದ್ರ ಅವಳ ಖುಷಿ ಎಲ್ಲೈತೆ ನೋಡಿದ್ರ? ಅವಳ ಖುಷಿ ಎಲ್ಲೈತೆ ನೋಡಿ, ಇಲ್ಲಿ ಅದ ನೋಡಿ ಅವಳ ಖುಷಿ. ಅದಕ್ಕೆಲ್ಲ ಸಿಂಕ್ ಕಡೆ ತೊಗೊಂಡು ಹೋಗಿ ಅಲ್ಲಿ ಸ್ವಲ್ಪ ನೀರು ಹಾಕಿ ಆಮೇಲೆ ಒಳಗೆ ತಂದಿಡೋದಂತ.
ಇಲ್ಲ, ನೀರ್ ನಡೋದಿಲ್ಲ ಈ ಗಿಡಗಳು.
ಹೌದಾ? ಸ್ವಲ್ಪ ಅವ್ರು ಹೇಳ್ಯಾರ, ಮಲ್ಲೇಶನ ಹೇಳ್ಯಾರ ವಾಶ್ ಬೇಸಿನ್ ಕಡೆ ಹೋಗಿ, ಯಾಕಂದ್ರೆ ಕೆಳಗೆಲ್ಲ ಮಣ್ಣು ಬೀಳ್ತದಂತ ನೋಡು.
ಸಕ್ಕುಲೆಂಟ್ಸ್ ಅದಾವ. ಮಣ್ಣಲ್ಲ, ಕೋಕಾ ಪೌಡರ್.
ಕೋಕಾಪೀಟ್ ಅಂತ ಆಯಿತು. ಭಾಳ ಮಸ್ತ್ ಕಾಣಿಸ್ತಾ ಇದಾವಲ್ಲ. ಹ್ಞೂ.
ಓಕೆ, ಆಯಿತು. ಇವಳು ಖುಷಿ ಎಲ್ಲದ ನೋಡಿದ್ರಿ? ಇವಳು ಖುಷಿ ಇಲ್ಲೈತೆ ನೋಡಿ.
ಬುಕ್ ಒಳಗೆ ಇವತ್ತು ಬೆಳಗ್ಗೆ ಫೋಟೋ ಕಳ್ಸಿದ್ಲ.
ಹೆಂಗೆ ಅನಿಸ್ತು ನಿನಗೆ? ಅದಕ್ಕೆ ಕಾಣಿಸ್ತಾ ಕ್ಲಿಯರ್ ನೀ?
ಅಲ್ಲಿಂದ ಸರ್ ಆತಿದ್ದ, ಅದ್ಕ ನಡು ಮಾತಾಡೋದು ಬಂದ್ ಮಾಡಿದ್ದೆ.
ಹೌದಾ? ಓಕೆಮ್ಮ, ಆಯ್ತಾಯ್ತು, ಏನು ಪ್ರಾಬ್ಲಮ್ ಇಲ್ಲ. ನಾನು ಎಲ್ಲ ಫೋಟೋ ತೆಗೆದು ನಿನಗೆಲ್ಲ ಸೆಂಡ್ ಮಾಡಿ ಎಲ್ಲ ಕಳಿಸ್ಕೊಟ್ಟಿದ್ದೆ ಅಲ್ಲ. ಆಯಿತು, ಎಲ್ಲ ಅಭ್ಯಾಸ ಮಾಡಿ ನಿಂದೆಲ್ಲ. ಓಕೆಮ್ಮ. ಪೂರ್ತಿ ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಪೂರ್ತಿ ಟಯರ್ಡ್ ಅಂತೂ ಆಗೈತಿ. ನಿದ್ದೆ ಅಂತೂ ಭಾಳ ಅಂದ್ರೆ ಭಾಳ ಬಂದೈತಿ. ಈಗ ಈ ವಿಡಿಯೋ ನಾನು ಇಲ್ಲೇ ಮುಗಿಸ್ತೀನಿ. ಮತ್ತೆ ಕಣ್ ತುಂಬ ಮೊದಲು ನಿದ್ದೆ ಮಾಡ್ತೀನಿ. ಊಟ ಅಂತೂ ಬೇಡ ಅಂತ ಅನಿಸ್ತಾ ಇದೆ. ಸ್ವಲ್ಪ ತಿಂದ ಆಮೇಲೆ ಮಲ್ಕೊಂಡ್ಬಿಡೋಣ ಅಂತ. ಮತ್ತು ವಿಡಿಯೋ ನೋಡ್ರಿ, ನಿಮ್ಗೆ ಇಷ್ಟನ ಆಗ್ತದೆ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು, ಸಬ್ಸ್ಕ್ರೈಬ್ ಮಾಡಬೇಕು, ಕಮೆಂಟ್ ಮಾಡೋಕೆ ಮರ್ಯಾಕೆ ಹೋಗ್ಬೇಡ್ರಿ. ಮತ್ತು ವಿಡಿಯೋ ನೋಡಿ ಸಲುವಾಗಿ ನಮ್ಮ ಕಡೆಯಿಂದ ನಿಮಗೆ ಭಾಳಷ್ಟು ಧನ್ಯವಾದ ನೋಡಿ. ಮತ್ತು ಏನು ಹೇಳಿದ್ದೀನಿ ನಾನು, ಈ ಕ್ಷಣ ನಿಮ್ದದ, ಎಲ್ಲರೂ ಎಂಜಾಯ್ ಮಾಡಿರಿ.